ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಗಾರ್ಡನ್ ಏರಿಯಾದಲ್ಲಿ ರಿಷಾ ಮತ್ತೆ ಸೂರಜ್ ಅವರು ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ರಿಷಾ ಅವರು ಸೂರಜ್ ಅವ್ರಿಗೆ ಹೇಳ್ತಾರೆ, ರಶಿಕಾ ಅವರು ಏನು ಸೂರಜ್ ಅವರು ಹೋಗ್ಬಿಟ್ಟು ಇಂಪ್ರೆಸ್ ಮಾಡಿದ್ರೆ ಇಂಪ್ರೆಸ್ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಆಗಿದಾರಂತೆ. ಸೊ ದಯವಿಟ್ಟು ನೀವು ಹೋಗ್ಬಿಟ್ಟು ರಿ- ರಶಿಕಾ ಅವ್ರಿಗೆ ಇಂಪ್ರೆಸ್ ಮಾಡಿ ಅಂದ್ಬಿಟ್ಟು ರಿಷಾ ಅವ್ರು ಹೇಳ್ತಾ ಇದ್ರು. ಈ ಒಂದು ಸಿಚುವೇಶನ್ ನೋಡಿದಾಗ ನನಗೆ ರಿಷಾ ಅವರು ಬಿಗ್ ಬಾಸ್ ಮನೆಗೆ ಈ ಟೈಟಲ್ ವಿನ್ ಆಗೋದಕ್ಕೆ ಹೋಗಿದ್ದಾರೆ ಅಥವಾ ಮ್ಯಾಟ್ರಿಮೋನಿ ತರ ಜ- ಏನೋ ಆ, ಮನೇಲಿರೋ ಕಂಟೆಸ್ಟೆಂಟ್ ಗಳನ್ನ ಜಂಟಿ ಮಾಡೋದಕ್ಕೆ ಹೋಗಿದಾರೆ ಅಂತ ನನಗಂತೂ ಅರ್ಥ ಆಗ್ಲಿಲ್ಲ. ಅಲ್ಲಿಂದ ಗೇಮ್ ಶಿಫ್ಟ್ ಆಗಿದ್ದು ಮನೆ ಮಂದಿ ಎಲ್ಲಾರು ಕುತ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಆದಂತ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಮಾಡ್ತಾ ಇದ್ರು. ಅದರಲ್ಲಿ ಮೊದಲಿಗೆ ಮಾಡುವವರು ಒಳ್ಳೆ ರೀತಿ ಸಿಂಗಿಂಗ್ ಮಾಡಿದ್ರು. ಮಾಡುವವ್ರ ಹತ್ರ ಒಳ್ಳೆ ಅಂದ್ರೆ ಒಳ್ಳೆ ರೀತಿ ಕಂಟೆ ಏನೋ ಕಂಟೆಂಟ್ ನೀಡುವಂತ ಟ್ಯಾಲೆಂಟ್ ಇದೆ. ಇವಾಗ ಏನು ಬಿಗ್ ಬಾಸ್ ಮನೆಯಲ್ಲಿ ಮಾಡುವವರಿಗೆ ತುಂಬಾ ಅಂದ್ರೆ ತುಂಬಾ ಮಾತಾಡ್ತಾ ಇಲ್ಲ ಅನ್ನೋ ನೆಗೆಟಿವ್ ಇದೆ. ಮಾಡುವವರು ಅದನ್ನ ಸಿಂಗಿಂಗ್ ಮಾಡೋದ್ರ ಮೂಲಕವಾಗಿ ಓವರ್ಕಮ್ ಮಾಡ್ಬೋದು. ಯಾಕಂದ್ರೆ ಚಂದನ್ ಅವರು ವಿನ್ ಆದಂತ ಸೀಸನ್ ಅಲ್ಲಿ ಚಂದನ್ ಅವರು ಪ್ರತಿಯೊಂದು ಎಪಿಸೋಡ್ ಟೆಲಿಕಾಸ್ಟ್ ಆದ ಟೆಲಿಕಾಸ್ಟ್ ಆದಂತ ಪ್ರತಿಯೊಂದು ಎಪಿಸೋಡ್ ನಲ್ಲಿ ಸಿಂಗಿಂಗ್ ಮಾಡ್ತಾ ಇದ್ರು. ಸೊ ಮಾಡುವವರು ಸಹ ಹೆಚ್ಚಿನ ಗಮನ ಸಿಂಗಿಂಗ್ ಕಡೆ ಕೊಟ್ರೆ ಅವರು ಸಹ ಜನಗಳಿಗೆ ಹತ್ರ ಆಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ನಂತರ ಗಿಲ್ಲಿಯವರು ಮತ್ತೆ ಕಾವ್ಯ ಅವರು ಒಂದು ಏನೋ ಓ ಫಿಲಮ್ ನ ಒಂದು ಇದಿದೆ ಸೀನ್, ಆ ಸೀನ್ ರೀಕ್ರಿಯೇಟ್ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರು I love you ಅಂತ ಹೇಳಿದ್ರು, you must love me ಅಂತ ಹೇಳಿದ್ರು ಕಾವ್ಯ ಅವ್ರಿಗೆ. ಕಾವ್ಯ ಅವರು ನೋ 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 ಅಂತ ಆ ಫಿಲಮ್ ಅಲ್ಲಿ ಏನಿದೆ ಆ ಒಂದು ಸೀನ್ ಕ್ರಿಯೇಟ್ ಮಾಡಿದ್ರು. ನಂತರ ಸೂರಜ್ ಮತ್ತೆ ರಶಿಕಾ ಅವ್ರು ಬಂದ್ರು. ಈ ಒಂದು ಸಂದರ್ಭದಲ್ಲಿ ಸೂರಜ್ ಅವರು ರಶಿಕಾ ಅವ್ರಿಗೆ ಒಂದು ಸಾಂಗ್ ನ ಡೆಡಿಕೇಟ್ ಮಾಡಿದ್ರು, ಡ್ಯೂಯೆಟ್ ಆಡಿದ್ರು. ನಂತರ ಗೇಮು ಈ ಒಂದು ಫನ್ ಇಂದ ಎಂಟರ್ಟೈನ್ಮೆಂಟ್ ಇಂದ ಸಡನ್ ಆಗಿ ಶಿಫ್ಟ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಬಂತು. ಹಾಲ್ ನಲ್ಲಿ ಕಂಟೆಸ್ಟೆಂಟ್ ಗಳೆಲ್ಲರನ್ನ ಕೂರ್ಸ್ಬಿಟ್ಟು ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆ ಮೊದಲ ಕ- ಏನು ಕ್ಯಾಪ್ಟನ್ ಇದಾರೆ, ಆ ಒಂದು ಕ್ಯಾಪ್ಟನ್ಗೆ ಸಂಬಂಧಪಟ್ಟಂತೆ ಟಾಸ್ಕ್ ಇರ್ತದೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರು ಬಿಗ್ ಬಾಸ್. ಅಂಡ್ ಮೊದಲನೇ ಕ್ಯಾಪ್ಟನ್ ಯಾರಾಗ್ತಾರೆ ಈ ಒಂದು ಬಿಗ್ ಬಾಸ್ ಮನೆಗೆ ಈ ಸೀಸನ್ ಅಲ್ಲಿ, ಅವರಿಗೆ ಇನ್ನೊಂದು ಬೆನಿಫಿಟ್ ಇದೆ. ಅದೇನಪ್ಪಾ ಅಂದ್ರೆ ನೆಕ್ಸ್ಟ್ ವಾರ ಬರುವಂತಹ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಡೈರೆಕ್ಟ್ ಆಗಿ ನಾಮಿನೇಟ್ ಆಗ್ತಾರೆ ಅಂದ್ಬಿಟ್ಟು ಇದು ತಿಳಿಸ್ಕೊಟ್ರು. ಇದು ನೆಕ್ಸ್ಟ್ ವಾರನೂ ಅವರೇ ಕ್ಯಾಪ್ಟನ್ ಅಂತ ಅಲ್ಲ, ನೆಕ್ಸ್ಟ್ ವಾರ ಬರುವಂತ ಕ್ಯಾಪ್ಟನ್ಸಿ ಕಂಟೆಂಡರ್ ನ ಒಂದು ಟಾಸ್ಕ್ ಗೆ ಸೆಲೆಕ್ಟ್ ಆಗ್ತಾರೆ ಅಂತ ಹೇಳಿದ್ರು. ಅಂಡ್ ಈ ಒಂದು ಟಾಸ್ಕ್ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಈ ಒಂದು ಟಾಸ್ಕ್ ನಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಮನೆಯಲ್ಲಿರುವಂತಹ ಹದಿನೈದು ಕಂಟೆಸ್ಟೆಂಟ್ ಗಳಿಗೆ ಮಾತ್ರ ಅವಕಾಶವಿದೆ. ಸೊ ಮನೆಯಲ್ಲಿರುವಂತ ಎರಡು ಅನರ್ಹ ವ್ಯಕ್ತಿಗಳನ್ನ ಯಾರು ಕ್ಯಾಪ್ಟನ್ ಆಗೋದಕ್ಕೆ ಅನರ್ಹರಿದ್ದಾರೆ ಅಂದ್ಬಿಟ್ಟು ಅವ್ರ ಎರಡು ವ್ಯಕ್ತಿಗಳನ್ನ ಹೆಸರು ಸೂಚನೆ ಮಾಡಿ ಅವರೊಂದು ಎರಡು ವ್ಯಕ್ತಿಗಳನ್ನ ಹೊರಗಡೆ ಇಡೆ ಅಂದ್ಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿಗಳಾಗಿ ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ರಘು ಅವ್ರಿಗೆ, ರಿಷಾ ಅವ್ರಿಗೆ ಮತ್ತೆ ಸೂರಜ್ ಅವ್ರಿಗೆ ಬಿಗ್ ಬಾಸ್ ತಿಳಿಸ್ಕೊಡ್ತಾರೆ. ಈ ಒಂದು ವಿಚಾರವಾಗಿ ರಿಷಾ ಅವರು, ರಘು ಅವರು ಮತ್ತು ಸೂರಜ್ ಅವರು ಗಾರ್ಡನ್ ಏರಿಯಾಗೆ ಬರ್ತಾರೆ. ಗಾರ್ಡನ್ ಏರಿಯಾದಲ್ಲಿ ಡಿಸ್ಕಷನ್ ಮಾಡ್ತಾ ಇರ್ತಾರೆ ಯಾರನ್ನ ಹೊರಗಡೆ ಇಡೋಣ ಅಂತ. ಮೊದಲಿಗೆ ಸುದಿ ಅವ್ರನ್ನ ಹೊರಗಡೆ ಇಡೋಣ ಅಂತ ಇವ್ರು ಎಲ್ಲರೂ ಫಿಕ್ಸ್ ಆಗ್ತಾರೆ. ರೀಸನ್ ಏನಪ್ಪಾ ಏನಪ್ಪಾ ಅಂದ್ರೆ ಈಗಾಗ್ಲೇ ಸುದಿ ಅವ್ರ ಹತ್ರ ಪವರ್ ಅಸ್ತ್ರ ಇದೆ. ಪವರ್ ಅಸ್ತ್ರನ ಯೂಸ್ ಮಾಡ್ಕೊಂಡು ಅವ್ರು ಯಾವಾಗ ಬೇಕಾದ್ರೂ ಸೇವ್ ಆಗ್ಬೋದು. ಅಂಡ್ ಬಿಗ್ ಬಾಸ್ ಮನೇಲಿ ಮೊದಲನೇ ಏನೋ ಫೈನಲಿಸ್ಟ್ ಆಗಿದ್ದು ಸಹ ಅವರೇನೆ. ಸೊ ಅದರಿಂದ ಬೇಡ ಅಂದ್ಬಿಟ್ಟು ಅವ್ರನ್ನ ಸೈಡ್ಗೆ ಇಡ್ತಾರೆ. ಈ ಒಂದು ಡಿಸ್ಕಷನ್ ಅಲ್ಲಿ ಸುದಿ ಅವ್ರ ಬಗ್ಗೆ ಮೂವರ್ಗೂ ಒಂದು ಒಪಿನಿಯನ್ ಇರ್ತದೆ. ಎರಡನೇ ಅಭ್ಯರ್ಥಿನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಸೂರಜ್ ಅವರು ಗಿಲ್ಲಿ ಅವ್ರನ್ನ ಹೊರಗಡೆ ಇಡೋಣ, ಗೇಮ್ ಮೇಲೆ ಅಷ್ಟೊಂದು ಸೀರಿಯಸ್ನೆಸ್ ಇಲ್ಲ ಅಂತ ಅವ್ರು ಸೂಚನೆ ಮಾಡ್ತಾ ಇರ್ತಾರೆ.
ರಿಷಾ ಅವರು ಅಶ್ವಿನಿ ಗೌಡ ಅವ್ರನ್ನ ಹೊರಗಡೆ ಇಡೋಣ. ಅಶ್ವಿನಿ ಗೌಡ ಅವರು ಈಗಾಗಲೇ ನಾವು ಬಿಗ್ ಬಾಸ್ ಮನೇಲಿ ನೋಡಿದೀವಿ, ಹೊರಗಡೆಯಿಂದ ತುಂಬಾ ಅಂದ್ರೆ ತುಂಬಾನೇ ಓವರ್ ಕಾನ್ಫಿಡೆಂಟ್ ಆಗಿ ಆಡ್ತಾ ಇರ್ತಾರೆ, ಬೇರೆಯವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರ್ತಾರೆ. ಸೊ ಅವ್ರು ಬೇಡ, ನಮ್ಗೆ ಹೊರಗಡೆ ಇಡೋಣ. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಮನೆಗೆ ಅವರೇ ಫಸ್ಟ್ ಕ್ಯಾಪ್ಟನ್ ಆದ್ರೆ ನಮ್ಮನ್ನೇ ಸಹ ತುಳಿಯೋಕೆ ಪ್ರಯತ್ನ ಪಡ್ತಾರೆ ಅವರು. ಸೊ ಅದ್ರಾಗ ನಾವು ಮಾಡೋದ್ ಬಿಡೋಣ, ಬಿಡೋದ್ ಬೇಡ ಅಂತ ಹೇಳ್ತಾರೆ. ಅಂಡ್ ಈ ಒಂದು ಸಂದರ್ಭದಲ್ಲಿ ರಿಷಾ ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದೇನು ಅಂದ್ರೆ ನಾವೇ ಅವಳಿಗೆ ಇಂಪಾರ್ಟೆನ್ಸ್ ಕೊಡೋದ್ ಬೇಡ ಅಂತಾರೆ. ಆಮೇಲೆ ನಾನು ಮಾತು ತೊದ್ಲಿ ಅವಳೇ ಅಂದ್ಬಿಟ್ಟು ಅವರು ಅಂತ ಹೇಳ್ತಾರೆ. ಅಂಡ್ ಇಲ್ಲಿಂದ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ರೀಸನ್ ಕೊಡ್ಬೇಕಾದ್ರೆ ಸುದಿ ಅವ್ರಿಗೆ ರೀಸನ್ ಕೊಡ್ತಾರೆ, ಅಶ್ವಿನಿ ಅವ್ರಿಗೆ ರೀಸನ್ ಕೊಡ್ಬೇಕಾದ್ರೆ ಏನು ರಿಷಾ ಅವ್ರು ಇದಾರೆ, ಇವ್ರು ರಿಷಾ ಅವರು ಸೇಫ್ ಗೇಮರ್ ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಗಾರ್ಡನ್ ಏರಿಯಾದಲ್ಲಿ ರಘು ಅವರು, ಸೂರಜ್ ಅವರು ಅಶ್ವಿನಿ ಅವ್ರ ಹೆಸರನ್ನ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ಬೇಕಾದ್ರೆ ಅವ್ರ ಮನ್ಸಲ್ಲಿ ಬೇರೆಯವ್ರ ಹೆಸರಿದೆ ಅನ್ನೋ ತರ ಮಾತಾಡ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರ ಹೆಸರನ್ನೇ ತಗೊಳ್ಳೋಣ, ಅಶ್ವಿನಿ ಗೌಡ ಅವ್ರನ್ನ ಈ ಒಂದು ಟಾಸ್ಕ್ ನಿಂದ ಹೊರಗಡೆ ಇಡೋಣ ಅಂತ ಅವ್ರಿಬ್ರನ್ನ ಒಪ್ಸಿದ್ದು, ರೀಸನ್ ಹೇಳಿದ್ದು ಆ ಎಲ್ಲಾನು ರಿಷಾ ಅವರಾದ್ರೂ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಅಲ್ಲಿ ಕಂಟೆಸ್ಟೆಂಟ್ ಗಳ ಹತ್ರ ರೀಸನ್ ಹೇಳ್ಬೇಕಾದ್ರೆ ರಿಷಾ ಅವರು ಕೊಟ್ಟಂತ ರೀಸನ್ ತುಂಬಾ ಅಂದ್ರೆ ತುಂಬಾ ನೈಸ್ ಮಾಡ್ತಾ ಹೊಗಳೋ ತರ, ನೀವು ಗ್ರೇಟ್, ನೀವು ಸೂಪರ್, ನಿಮ್ಗೆ ಏನ್ ಕ್ಯಾಪ್ಟನ್ಸಿ ಅನ್ನೋ ತರ ರೀಸನ್ ಕೊಡ್ತಾ ಇದ್ರು. ಇದ್ರ ಕುರಿತಾಗಿ ಜ ನನಗಂತೂ ತುಂಬಾ ಅಸಮಾಧಾನ ಆಯ್ತು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅವರ ಜೊತೆಲಿ ಏನು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಇದ್ರು, ರಘು ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಈ ಒಂದು ವಿಚಾರದಲ್ಲೇ ನನ್ಗೆ ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಅನ್ಸ್ತು. ಯಾಕೆ ಅಂದ್ರೆ ಅವ್ರು ಅಲ್ಲೇನೆ ಕೇಳಿದ್ರು, ನೀವು ಹೊರಗಡೆ ಗಾರ್ಡನ್ ನಲ್ಲಿ ನಮ್ಮ ಹತ್ರ ಹೇಳಿದ ರೀತಿನೇ ಬೇರೆ, ಇಲ್ಲಿ ಬಂದು ನೀವು ಅಶ್ವಿನಿ ಗೌಡ ಅವ್ರಿಗೆ ಕೊಡ್ತಾ ಇರೋ ರೀಸನ್ನೇ ಬೇರೆ. ನಾವು ಹೊರಗಡೆ ಮಾತಾಡಿದ್ರು ಸಹ ಮೈಕ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ, ನೀವು ಅಲ್ಲಿ ನಮ್ಮ ಹತ್ರ ಏನ್ ಹೇಳಿದ್ರಿ ಅದೇ ನಿಜಾನ ಇಲ್ಲಿ ಬಂದು ಇವ್ರು ಅಶ್ವಿನಿ ಗೌಡ ಅವ್ರ ಹತ್ರ ಹೇಳ್ಬೇಕಾಯ್ತು, ನೀವ್ ಯಾಕೆ ಹೇಳಿಲ್ಲ, ಇನ್ ಕೇಸ್ ಏನಾದ್ರು ನೀವ್ ಹೇಳಕ್ ಆಗ್ಲಿಲ್ಲ ಅಂದ್ರೆ ನಾವಾದ್ರೂ ಹೇಳ್ತಾ ಇದ್ವಲ್ಲ ಅಂತ ರಿಷಾ ಅವ್ರ ಹತ್ರ ನೀವು ಮಾಡಿದ ತಪ್ಪು ಹೇಳಲೇಬೇಕಾಯ್ತು, ಕರೆಕ್ಟ್ ಆದ ರೀಸನ್ ಅಂತ ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಯಾವಾಗ ಸೂರಜ್ ಅವರು ಮೈಕೆಲ್ಲ ಈಗಾಗ್ಲೇ ಆಚೆಗಾಡೆ ರೆಕಾರ್ಡ್ ಆಗಿರುತ್ತಲ್ವಾ ಅನ್ನೋ ಒಂದು ಮಾತು ಯೂಸ್ ಮಾಡಿದ್ರು. ರಿಷಾ ಅವ್ರಿಗೂ ಸಹ ತಲೆ ನೋಡಿರುತ್ತೆ. ಸೊ ಮನೆಗೆ ಕಂಟೆಸ್ಟೆಂಟ್ ಗಳೆಲ್ಲ ಮತ್ತೆ ವಾಪಸ್ ಕರ್ಕೊಂಬಂದ್ರು, ಸೋಫಾ ಮೇಲೆ ಕೂರ್ಸ್ಬಿಟ್ರು. ಆ ಟೈಮ್ ನಲ್ಲಿ ರಿಷಾ ಅವರೆಲ್ಲ ರಘು ಅವ್ರ ರೀಸನ್ ಕೊಟ್ರು. ರಘು ಅವ್ರ ಆಕ್ಚುಲಿ ರೀಸನ್ ಏನ್ ಕೊಟ್ರು ಅಂದ್ರೆ, ನೀವು ನಾವು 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 ಅಂತ ಮನೆಯಲ್ಲೆಲ್ಲ ಓಡಾಡ್ಕೊಂತ ಏನೋ ಓಡಾಡ್ತಾ ಇರ್ತೀರ, ಇನ್ ಕೇಸ್ ಏನಾದ್ರು ನಿಮ್ಗೆ ಫಸ್ಟ್ ಕ್ಯಾಪ್ಟನ್ಸಿ ಬಂದ್ರೆ ನೀವು ಮನೆಯವ್ರನ್ನೆಲ್ಲ ಡಾಮಿನೇಷನ್ ಮಾಡುವಂತ ಚಾನ್ಸಸ್ ಇದೆ ಅಂತ ನಾವು ನಿಮ್ಮನ್ನ ಗೇಮ್ ನಿಂದ ಹೊರಗಡೆ ಇಡ್ತಾ ಇದೀವಿ ಅಂದ್ಬಿಟ್ಟು ರಘು ಅವ್ರ ರೀಸನ್ ಕೊಟ್ರು. ಈ ಒಂದು ವಿಚಾರದಲ್ಲಿ ರಘು ಅವ್ರ ಗ್ರಾಫ್ ಒಂಥರ ಈ ರೇಂಜ್ಗೆ ಹಿಂಗೆ ಹೈಪ್ ಮೇಲ್ಗೋದಂಗೆ ರೈಸ್ ಆಯ್ತು. ಅಂಡ್ ಈ ಒಂದು ವಿಚಾರದಲ್ಲಿ ಸೂರಜ್ ಅವರು ಸಹ ಕಿಸ್ ಒಂದ್ ಸ್ವಲ್ಪ ಸೇಫ್ ಗೇಮ್ ಆಡ್ತಾ ಇದಾರೆ ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಈ ಒಂದು ಡಿಸ್ಕಷನ್ ಅಲ್ಲಿ ಇಲ್ಲ ನಾವು ಆಕ್ಚುಲ್ ಆಗಿರುವಂತ ರೀಸನ್ ಹೇಳಲೇಬೇಕು ಅಂತ ಮಾತಾಡ್ಬೇಕಾದ್ರೆ ಸೂರಜ್ ಅವರು ಸಹ ಈಗಾಗಲೇ ಹೊರಗಡೆ ಮೈಕ್ ನಲ್ಲಿ ಸಹ ನಾವು ಮಾತಾಡೋದೆಲ್ಲ ಕೇಳಿಸಿರುತ್ತೆ ಅಲ್ವಾ, ನೀವು ಕರೆಕ್ಟ್ ಆದಂತ ರೀಸನ್ ಕೊಡ್ಬೇಕು ಅಂತ ರಿಷಾ ಅವ್ರಿಗೆ ಹೇಳ್ದವ್ರು. ಅಶ್ವಿನಿ ಗೌಡ ಅವ್ರನ್ನ ಯಾವಾಗ ಇವಾಗ ರಘು ಅವ್ರು ಏನು ರೀಸನ್ ಕೊಟ್ಟು ಈ ಈ ಒಂದು ರೀಸನ್ ಇಂದ ನಮ್ ನಾವು ನಿಮ್ಮನ್ನು ಹೊರಗಡೆ ಇಡ್ತಾ ಇದೀವಿ ಅಂತ ಹೇಳಿದ್ರು. ಇವ್ರು ಹೋಗಿ ಮತ್ತೆ ಅಶ್ವಿನಿ ಗೌಡ ಅವ್ರ ಮೇಡಮ್ ಫೀಲ್ ಆಗ್ಬೇಡಿ ಮೇಡಮ್, ನೀವು ತುಂಬಾ ಒಳ್ಳೆ ಗೇಮರ್ ಮೇಡಮ್ ಅಂತ ಮತ್ತೆ ನೈಸ್ ಮಾಡಕ್ ನೋಡ್ತಾ ಇದ್ರು. ಅಂಡ್ ಅಶ್ವಿನಿ ಗೌಡ ಅವರು ಈ ಒಂದು ವಿಚಾರವಾಗಿ ಏನು ಆ ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗುಳಿದ್ರು, ಈ ಒಂದು ವಿಚಾರವಾಗಿ ಅಳ್ತಾ ಇದ್ರು. ಯಾಕೆ ಅಂದ್ರೆ ನಾನು ಈ ಒಂದು ಪೊಸಿಷನ್ ಬರೋದಕ್ಕೆ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ, ನಾನು ಮೊದಲನೇ ಕ್ಯಾಪ್ಟನ್ ಆಗ್ಬೇಕು ಅನ್ಕೊಂಡಿದ್ದೆ, ಬಟ್ ಓಡೋ ಅಂತ ಕುದುರೆನ ಇವರು ರೇಸಲ್ಲೇ ಬಿಡ್ಲಿಲ್ಲ ಅಂದ್ರೆ ಯಾವ ಕುದುರೆ ತಾಕತ್ತಾಗಿದೆ, ಯಾವ ಕುದುರೆ ವಿನ್ ಆಗುತ್ತೆ ಅಂತ ಹೇಗ್ ಗೊತ್ತಾಗುತ್ತೆ ಇವ್ರಿಗೆ ಅಂದ್ಬಿಟ್ಟು ತುಂಬಾನೇ ನೋವು ಪಡ್ತಾ ಇದ್ರು. ಅಂಡ್ ಈ ಒಂದು ಸಿಚುವೇಶನ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಸ್ಟೇಟ್ಮೆಂಟ್ ಸಹ ಬಂತು. ಅದೇನಪ್ಪಾ ಅಂದ್ರೆ, ಮೊದಲಿಗೆ ಕುತ್ಕೊಂಡಿದ್ದಾಗ ಜಾನ್ವಿ ಅವರು ಸಮಾಧಾನ ಮಾಡ್ತಾ ಇದ್ರು. ಅದಕ್ಕೆ ಸುದಿ ಅವರು ಬಂದು, ಸುದಿ ಅವರು ಮೇಡಮ್ ನೀವು ಸೂಪರ್ ಮೇಡಮ್, ನೀವು ಡೂಪರ್ ಮೇಡಮ್, ಹಂಗೆ ಮೇಡಮ್ ಹಿಂಗೆ ಮೇಡಮ್ ಅಂತ ಸಮಾಧಾನ ಮಾಡಕ್ ಪ- ಪ್ರಯತ್ನ ಪಡ್ತಾ ಇದ್ರು ಅಶ್ವಿನಿ ಅವ್ರನ್ನ. ಆ ಟೈಮಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಆದಂತಹ ಅವಮಾನಗಳನ್ನ ಮರೆಯೋದಕ್ಕಾಗೋದಿಲ್ಲ. ಯಾವುದೇ ಒಂದು ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಅವಮಾನ ಮಾಡಿದ್ರೆ ಅದು ಹಂಗೆ ಇದ್ದೋಗುತ್ತೆ ಮೈಂಡಲ್ಲಿ ಅಂತ ಹೇಳ್ತಾ ಇರ್ತಾರೆ. ಅಂಡ್ ಇನ್ನೊಂದು ವಿಚಾರ ಇಲ್ಲಿ ಏನಪ್ಪ ಟಾಪಿಕ್ ಬರುತ್ತೆ ಅಂದ್ರೆ, ಈ ಏನು ಕಳೆದ ವಾರ ಗಿಲ್ಲಿ ಕಿಚ್ಚನ ಚಪ್ಪಾಳೆ ಬಂದಿತ್ತು, ಆ ಒಂದು ಕಿಚ್ಚನ ಚಪ್ಪಾಳೆ ಅಶ್ವಿನಿ ಮೇಡಮ್ ಅವ್ರಿಗೇನೆ ಬರ್ಬೇಕಾಯ್ತಂತೆ, ಅಶ್ವಿನಿ ಗೌಡ ಅವ್ರಿಗೆ ಬರುತ್ತೆ ಅಂತಾನೆ ಸಹ ಅವ್ರು ಅನ್ಕೊಂಡಿದ್ರಂತೆ. ಮಿಸ್ ಆಗಿ ಗಿಲ್ಲಿ ಅವ್ರಿಗೆ ಹೋಗಿದೆ ಅಂತ ಮಾತಾಡ್ತಾ ಇದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ನೀವು ಫೀಲ್ ಆಗ್ಬೇಡಿ ಮೇಡಮ್, ನೀವು ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಗಳಲ್ಲಿ ಇನ್ನ ಚೆನ್ನಾಗ್ ಆಡ್ತೀರಾ ಅಂತ ಮಾತಾಡ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರು ಒಂದ್ ಮಾತು ಹೇಳಿದ್ರು. ಅಶ್ವಿನಿ ಗೌಡ ಅವ್ರು ಏನಪ್ಪ ಹೇಳಿದ್ರು ಅಂದ್ರೆ, ನನಗೆ ಗೊತ್ತು ನಾನು ಯಾವ ರೀತಿ ಫೈನಲ್ಗೆ ಹೋಗ್ಬೇಕು ಅಂತ, ನನಗೆ ಗೊತ್ತು ನಾನು ಯಾವ ರೀತಿ ಕಿಚ್ಚನ ಚಪ್ಪಾಳೆ ತಗೊಬೇಕು ಅಂತ, ಅಂಡ್ ನನಗೆ ಗೊತ್ತು ನಾನು ಯಾವ ರೀತಿ ಕ್ಯಾಪ್ಟನ್ಸಿ ರೂಮ್ ನ ಕೀ ತಗೊಳ್ಬೇಕು ಅಂತ ಹೇಳಿದ್ರು. ಇದು ಕಾನ್ಫಿಡೆನ್ಸ್ ಹೋಗಿ ಹಂಡ್ರೆಡ್ ಪರ್ಸೆಂಟ್ ಓಕೆ, ಅಶ್ವಿನಿ ಗೌಡ ಅವ್ರು ಮುಂದಿನ ದಿನಗಳಲ್ಲಿ ಗೇಮ್ ನ ಇಂಪ್ರೂವ್ ಮಾಡ್ಕೋಬಹುದು, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇರ್ಬೋದು. ಬಟ್ ಇದೆಲ್ಲೋ ಕಡೆ ಓವರ್ ಕಾನ್ಫಿಡೆನ್ಸ್ ಆಯ್ತೇನೋ ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ನನಗೆ ಗೊತ್ತು ಹೆಂಗೋ ನಾನು ಫೈನಲ್ಗೆ ಹೋಗೋದು ಅಂತ ಹೇಳಿದ್ರು, ಓಕೆ ಚೆನ್ನಾಗಿ ಗೇಮ್ನ ಇಂಪ್ರೂವ್ ಮಾಡ್ಕೊಂಡು ಫೈನಲ್ಗೆ ಹೋಗ್ತಾನೆ ಅಂತ ಅನ್ಕೊಳ್ಳೋಣ. ನನಗೆ ಗೊತ್ತು ಕಿಚ್ಚನ ಚಪ್ಪಾಳೆನೂ ತಗೊಳ್ಳೋದು, ನನಗೆ ಗೊತ್ತು ಏನು ಕ್ಯಾಪ್ಟನ್ಸಿ ರೂಮ್ ನ ಕೀನೂ ತಗೊಳ್ಳೋದು ಅಂತ. ಅಷ್ಟು ಆ, ಎಲ್ಲ ಏನೇ ಆಗ್ಲಿ ಮಾಡ್ದಾದ್ಮೇಲೆ ನೋಡು ನಾನು ಮಾಡಿ ತೋರ್ಸಿದೀನಿ ಇದು ನಾನು ಅಂತ ಹೇಳೋದು ಕರೆಕ್ಟ್ ಆಗಿದೆ. ಮಾಡೋದಕ್ಕಿಂತ ಮುಂಚೆ ನಾನು ಹಿಂಗ್ ಮಾಡ್ಬಿಡ್ತೀನಿ ಹಂಗ್ ಮಾಡ್ಬಿಡ್ತೀನಿ ಅದಾಗೋಗುತ್ತೆ ಇದಾಗೋಗುತ್ತೆ ಅನ್ನೋದು ಕರೆಕ್ಟ್ ಅಲ್ಲ ಅಂತ ನನಗನ್ನಿಸುತ್ತೆ. ಅಂಡ್ ಲಾ ಏನು ಲಾಸ್ಟ್ ವೀಕ್ ಅಶ್ವಿನಿ ಗೌಡ ಅವ್ರು ಕೊಟ್ಟಂತ ಪರ್ಫಾರ್ಮೆನ್ಸ್ಗೆ ಏನು ಸುದಿಯವ್ರಿಗೂ ಸಹ ಅವ್ರಿಗೇನೆ ಕಿಚ್ಚನ ಚಪ್ಪಾಳೆ ಬರುತ್ತೆ ಅಂತ ಅನ್ಸಿತ್ತಂತೆ. ಆದ್ರೆ ಅವ್ರಿಗೆ ಚಿ- ಕಿಚ್ಚನ ಚಪ್ಪಾಳೆ ಬರದೇ ಇದ್ದಿದ್ದು ಆ ಇವ್ರಿಗೂ ಅಸಮಾಧಾನ ಇದೆ ಅಂತೆ ಸುದಿ ಅವ್ರಿಗೆ. ಮುಂದಿನ ದಿನದಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಕಿಚ್ಚನ ಚಪ್ಪಾಳೆ ಬರುತ್ತೆ ಅಂತ ಹೇಳಿದ್ರು. ಸುದಿ ಅವ್ರು ಯಾಕೋ ತುಂಬಾ ಅಂದ್ರೆ ತುಂಬಾ ನೈಸ್ ಮಾಡ್ತಾರೆ ಅಶ್ವಿನಿ ಗೌಡ ಅವ್ರನ್ನ ಅಂತ ಅನಿಸ್ತಾ ಇದೆ ನನ್ಗೆ. ತುಂಬಾ ಅಂದ್ರೆ ತುಂಬಾ ನೈಸ್ ಮಾಡ್ತಾ ಇದ್ರು ಎಪಿಸೋಡ್ ಅಲ್ಲಿ. ಅಂಡ್ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿನ ನಿಜವಾಗ್ಲೂ ಮೆಚ್ಕೋಬೇಕು. ಯಾವಾಗ ಅಶ್ವಿನಿ ಗೌಡ ಅವರು ಗೇಮ್ ನಿಂದ ಹೊರಗಡೆ ಉಳಿದ್ರು, ಫಸ್ಟ್ ಆಗಿ ಬಂದು ಮಾತಾಡಿದ್ದು ರಕ್ಷಿತಾ ಶೆಟ್ಟಿ. ಅಲ್ಲಿ ಏನು ಸೋಫಾ ಮೇಲೆ ಬಂದು ಕುತ್ಕೊಂಡಿದ್ರು, ಬಾತ್ರೂಮ್ ಅಲ್ಲೆಲ್ಲ ಹತ್ಕೊಂಡು ನನಗೆ ಅನ್ಯಾಯ ಆಯ್ತು ಅಂತ. ಅಲ್ಲಿ ಬಂದು ರಕ್ಷಿತಾ ಶೆಟ್ಟಿ, ಮೇಡಮ್ ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ಒಂದೊಂದ್ಸರಿ ಈ ತರ ಆಗಿರುತ್ತೆ, ನೆಕ್ಸ್ಟ್ ಟೈಮ್ ಇಂದ ನೀವೇ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ನೀಡ್ತಾರೆ, ಕ್ಯಾಪ್ಟನ್ ಆಗ್ತೀರಾ ಅನ್ನೋ ಒಂದು ಮಾತು ಸಹ ಹೇಳ್ಬಿಟ್ಟು ಹೋದ್ರು ರಕ್ಷಿತಾ ಶೆಟ್ಟಿ ಅವರು. ಯಾಕೆ ನನ್ಗೆ ಗುಡ್ ಅನ್ಸಿದ್ರು ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಅಶ್ವಿನಿ ಗೌಡ ಅವರಿಂದ ತುಂಬಾ ನೋವು ಪಟ್ಟಿದ್ ಯಾರಾನು ಇದಾರೆ ಅಂದ್ರೆ ರಕ್ಷಿತಾ ಶೆಟ್ಟಿನೇ ಅಂತ. ರಕ್ಷಿತಾ ಶೆಟ್ಟಿನೇ ಬಂದು ಅವ್ರಿಗೆ ವಿಶ್ ಮಾಡೋದ್ರು, ನೀವೊಂದು ತುಂಬಾ ನೋವು ಪಟ್ಕೊಳಕ್ ಹೋಗ್ಬಿಡಿ, ಮುಂದಿನ ದಿನಗಳಲ್ಲಿ ನಿಮ್ಗೂ ಸಹ ಚಾನ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟೋದ್ರು. ಅಂಡ್ ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಮೂರು ತಂಡಗಳಾಗಿ ರಚನೆ ಮಾಡೋದಕ್ಕೆ ಹೇಳಿದ್ರು. ಏನು ಮನೆಯಲ್ಲಿರೋ ಕಂಟೆಸ್ಟೆಂಟ್ ಗಳನ್ನ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು, ಯಾರ್ಯಾರು ಮೂರ್ ಕಂಟೆಸ್ಟ್ ಮೂರ್ ಟೀಮ್ಗಳು ಆಗ್ತಾರೆ ಅಂತ. ತಿಮಿಂಗಳ ಟೀಮ್ ಅಂತೆ, ಹುಲಿ ಟೀಮ್ ಅಂತೆ, ಅಂಡ್ ಗರುಡ ಟೀಮ್ ಅಂತ ಬಿಗ್ ಬಾಸ್ ಅನ್ನೇ ಅನೌನ್ಸ್ ಮಾಡಿದ್ರು. ಅದರಲ್ಲಿ ಮೊದಲನೇ ಟೀಮ್ ಯಾವ್ದಪ್ಪ ಅಂದ್ರೆ ಗಿಲ್ಲಿ ಅವ್ರದ್ದು. ಗಿಲ್ಲಿ ಅದ್ರ ಅದ್ರಲ್ಲಿ ಯಾರ್ಯಾರೆಲ್ಲ ಇದಾರೆ ಅಂದ್ರೆ ಗಿಲ್ಲಿ ಇದಾರೆ, ಕಾವ್ಯ ಇದಾರೆ, ಧ್ರುವಂತ್ ಅವ್ರು ಇದಾರೆ, ಚಂದ್ರಪ್ರಭು ಅವರು ಇದಾರೆ, ಅಂಡ್ ಹೊಸದಾಗಿ ಬಂದಿರುವಂತ ರಿಷಾ ಅವರು ಇದಾರೆ. ಇನ್ನೊಂದು ಟೀಮ್ ಅಲ್ಲಿ ಧನುಷ್ ಅವರು ಇದಾರೆ, ರಘು ಅವರು ಇದಾರೆ, ಅಂಡ್ ರಘು ಅವ್ರ ಜೊತೆಗೆ ಮಲ್ಲ ಮಲ್ಲಮ್ಮನವರು ಇದಾರೆ, ಮಲ್ಲ ಸ್ಪಂದನ ಅವರು ಇದಾರೆ. ಅಂಡ್ ಇನ್ನೊಂದು ಕಂಟೆಸ್ಟೆಂಟ್ ಯಾರಪ್ಪ ಅದಿರೋದು, ಅಂಡ್ ಇನ್ನೊಂದು ಕಂಟೆಸ್ಟೆಂಟ್ ಇದೆ, ನಾನು ನೇಮ್ ಮರ್ತೆ, ಆಮೇಲೆ ಹೇಳ್ತೀನಿ. ಇನ್ನೊಂದು ಟೀಮ್ ಅಲ್ಲಿ ಬಂದ್ಬಿಟ್ಟು ಅಭಿ ಅವರು ಇದ್ದಾರೆ, ಅಂಡ್ ಯಾರೋ ಮಾಳು ಅವರು ಇದ್ದಾರೆ, ಅಂಡ್ ಹೊಸದಾಗಿ ಬಂದಿರುವಂತ ಸೂರಜ್ ಅವರು ಇದ್ದಾರೆ, ಅಂಡ್ ರಶ ರಕ್ಷಿತಾ ಶೆಟ್ಟಿ ಅವರು ಇದ್ದಾರೆ, ಅಂಡ್ ರಶಿಕ್ ಅವರಿದ್ದಾರೆ. ಇಷ್ಟೆಲ್ಲ ಕಂಟೆಸ್ಟೆಂಟ್ ಗಳು ಮೂರ್ ಮೂರ್ ಟೀಮ್ ಆಗಿ ಫಾರ್ಮ್ ಆದ್ರು. ಈ ಮೂರ್ ಮೂರ್ ಟೀಮ್ ಆಗಿ ಫಾರ್ಮ್ ಆಗಿರುವಂತ ಟೀಮ್ಸ್ ಗೇಮ್ ಆಡ್ಬೇಕಾಗಿರೋದೇನಪ್ಪ ಅಂದ್ರೆ, ಗಾರ್ಡನ್ ಏರಿಯಾದಲ್ಲಿ ಬಿಗ್ ಬಾಸ್ ಅವರು ಮರದ ಚಕ್ಕೆಯಿಂದ ಮಾಡಿರುವಂತ ಕಾಯಿನ್ಸ್ ನ ಎಸಿತಾರೆ. ಆ ಒಂದು ಕಾಯಿನ್ಸ್ ನ ಮೇಲೆ ಇಪ್ಪತ್ತು, ಐವತ್ತು, ನೂರು ಅಂತ ನಂಬರ್ಸ್ ಬರ್ದಿರ್ತಾರೆ. ಯಾರು ಹೆಚ್ಚಿನ ಕಾಯಿನ್ಸ್ ನ ಕಲೆಕ್ಟ್ ಮಾಡ್ತಾರೆ, ಯಾರ ಹತ್ರ ಹೈಯೆಸ್ಟ್ ನಂಬರ್ ಆಫ್ ಪಾಯಿಂಟ್ಸ್ ಇರುತ್ತೆ, ಅವರು ಈ ಒಂದು ಟಾಸ್ಕ್ ನಲ್ಲಿ ವಿನ್ ಆದಂಗೆ. ಅಂಡ್ ಈ ವಾರ ಬರುವಂತ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆ ಒಂದು ತಂಡ ಸೆಲೆಕ್ಟ್ ಆಗುತ್ತೆ ಅಂತ ಅನೌನ್ಸ್ ಮಾಡ್ತಾರೆ. ಮೊದಲಿಗೆ ಫಸ್ಟ್ನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ನೇ ರೌಂಡ್ ಅಲ್ಲಿ ಇಬ್ಬಿಬ್ರು ಮೇಲ್ ಕಂಟೆಸ್ಟೆಂಟ್ ಗಳು ಬರ್ತಾರೆ. ಗಾರ್ಡನ್ ಏರಿಯಾದಲ್ಲಿ ಪಾಯಿಂಟ್ಸ್ ನ ಕಲೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ತ- ಈ ಒಂದು ಸಂದರ್ಭದಲ್ಲಿ ಸೂರಜ್ ಅವರು ಹೋಗಿ ರಘು ಅವ್ರನ್ನ ಲಾಕ್ ಮಾಡ್ತಾರೆ. ರಘು ಅವ್ರಿಗೆ ಒಂದು ಗೇಮ್ ಆಡ್ದಿರ ಇರ್ಲಿ ಅಂದ್ಬಿಟ್ಟು ಆ ಒಂದು ಸಂದರ್ಭದಲ್ಲಿ ರಘು ಅವರ ಉಲ್ಟಾ ಸೂರಜ್ ಅವ್ರನ್ನ ಲಾಕ್ ಮಾಡ್ತಾರೆ. ಅಲ್ಲಿ ಪಾಯಿಂಟ್ಸ್ ನ ಹೆಚ್ಚಿಗೆ ಕಲೆಕ್ಟ್ ಮಾಡೋದ್ರ ಬದಲಾಗಿ ಒಬ್ಬರನ್ನ ಇಲ್ಲಿ ಲಾಕ್ ಮಾಡಿದಾಗ ಅವಶ್ಯಕತೆ ಇರ್ಲಿಲ್ಲ ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಈಗ ಸೂರಜ್ ಅವರು ರಘು ಅವ್ರನ್ನ ಲಾಕ್ ಮಾಡಿದ್ದಾರೆ, ಅಭಿ ಅವರು ಪಾಯಿಂಟ್ಸ್ ನ ಕಲೆಕ್ಟ್ ಮಾಡ್ತಾ ಇದಾರೆ. ಇನ್ನೊಂದ್ ಕಡೆ ರಘು ಅವ್ರ ತಂಡದಲ್ಲಿ ಇದ್ದಂತ ದ- ಏನೋ ಧನುಷ್ ಅವರು ಪಾಯಿಂಟ್ಸ್ ಕಲೆಕ್ಟ್ ಮಾಡ್ತಾ ಇದಾರೆ. ಆದ್ರೆ ಅಲ್ಲಿ ಗಿಲ್ಲಿ ಮತ್ತೆ ಏನು ಧ್ರುವಂತ್ ಅವ್ರು ಇಬ್ರು ಪಾಯಿಂಟ್ಸ್ ಕಲೆಕ್ಟ್ ಮಾಡ್ತಾ ಇದಾರೆ, ಒಂದೇ ತಂಡದ ಇಬ್ರು ಕಂಟೆಸ್ಟೆಂಟ್ ಗಳು. ಸೊ ಇನ್ ಕೇಸ್ ಈ ಒಂದು ಟಾಸ್ಕ್ ನಲ್ಲಿ ಗಿಲ್ಲಿ ಮತ್ತೆ ದ- ಏನು ಧ್ರುವಂತ್ ಅವರು ಹೈಯೆಸ್ಟ್ ಪಾಯಿಂಟ್ಸ್ ನ ಕಲೆಕ್ಟ್ ಮಾಡ್ಲಿಲ್ಲ ಕಾಯಿನ್ಸ್, ಇನ್ ಕೇಸ್ ಏನಾದ್ರು ಹೈಯೆಸ್ಟ್ ಪಾಯಿಂಟ್ಸ್ ಕಲೆಕ್ಟ್ ಮಾಡಿದ್ರೆ ಅದಕ್ಕೆ ರೀಸನ್ ಸೂರಜ್ ಅವರೇ ಆಗ್ತಾ ಇದ್ರು. ಯಾಕಂದ್ರೆ ಇವ್ರ ಎರಡು ತಂಡಗಳಿಂದ ಒಬ್ಬೊಬ್ಬ ವ್ಯಕ್ತಿ ಮಾತ್ರ ಅಲ್ಲಿ ಕಲೆಕ್ಟ್ ಮಾಡಕ್ ಆಗ್ತಾ ಇತ್ತು. ಆದ್ರೆ ಗಿಲ್ಲಿ ಅವ್ರ ತಂಡದಿಂದ ಇಬ್ರು ಕಲೆಕ್ಟ್ ಮಾಡ್ತಾ ಇದ್ರು. ಅಂಡ್ ಗೇಮು ಅಲ್ಲಿಂದ ಸ್ವಲ್ಪ ಫಿಸಿಕಲ್ ಆಗ್ತಾ ಹೋಯ್ತು. ಅಲ್ಲಿ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳು ನೀವು ಬೇಕಾದ್ರೆ ಕಾಯಿನ್ಸ್ ನ ಕಿತ್ಕೊಬೋದು ಕಿತ್ಕೊಬೋದು ಅಂತ ಯಾವಾಗ ಹೇಳ್ತಾ ಇದ್ರು, ಅವಾಗ ಇವ್ರು ಒಬ್ಬರ ಮೇಲೆ ಒಬ್ಬರೇ ಮೇಲೆ ಏನು ಅಟ್ಯಾಕ್ ಮಾಡ್ಬಿಟ್ಟು ಪಾಯಿಂಟ್ಸ್ ನೆಲ್ಲ ಕಿತ್ಕೊಳ್ಳೋಕ್ ಪ್ರಯತ್ನ ಪಡ್ತಾ ಇದ್ರು. ಧನುಷ್ ಅವರು, ರಘು ಅವರು ಗಿಲ್ಲಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಆಕ್ಚುಲಿ ಗಿಲ್ಲಿ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ, ಎಲ್ಲರೂ ಟೀ ಶರ್ಟ್ ಒಳಗಡೆ ಎಲ್ಲ ಕಾಯಿನ್ಸ್ ಇಟ್ಕೋತಾ ಇದ್ರು. ಪ್ಯಾಂಟ್ ಒಳಗಡೆ ಇಟ್ಕೊಂಡ್ರೆ ಪ್ಯಾಂಟ್ ಒಳಗಡೆ ಯಾರು ಕೈ ಹಾಕಲ್ಲ ಬಿಡು, ಅಲ್ಲಿ ಯಾರು ಕೈ ಹಾಕ್ತಾರೆ ಪರ್ಸನಲ್ ಸ್ಪೇಸ್ ಅಲ್ಲಿ ಅಂದ್ಬಿಟ್ಟು ಇವ್ರು ಪ್ಯಾಂಟ್ ಒಳಗಡೆ ಇಟ್ಕೊಂಡಿದ್ರು. ಆದ್ರೆ ರಘು ಅವರು ಮತ್ತೆ ಯಾರೋ ಧನುಷ್ ಅವರು ಮೊದ್ಲಿಗೆ ಅಟ್ಯಾಕ್ ಮಾಡಿದ್ದೆ ಗಿಲ್ಲಿ ಅವ್ರನ್ನ. ಗಿಲ್ಲಿ ಅವ್ರ ಹತ್ರನೇ ಪ- ಏನು ಕಾಯಿನ್ಸ್ ನ ಕಿತ್ಕೊಂಡ್ರು. ಅಂಡ್ ಅಲ್ಲಿಂದ ಗೇಮ್ ಶಿಫ್ಟ್ ಆಗಿ ಮನೆ ಒಳಗಡೆ ಬಂತು. ಮನೆ ಒಳಗಡೆ ಬಂದ್ರು ಈ ಅಟ್ಯಾಕಿಂಗ್ ಪ್ರೊಸೆಸ್ ಕಂಟಿನ್ಯೂ ಆಯ್ತು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ ಏನಪ್ಪಾ ಅಂದ್ರೆ, ಈ ಧನುಷ್ ಅಂಡ್ ಗಿಲ್ಲಿ ಟೀಮ್ ಎರಡೂ ಪಾಯಿಂಟ್ಸ್ ಗೋಸ್ಕರ ಅವರವರ ಕಿತ್ತಾಡ್ತಾ ಇದ್ದಾರೆ. ಅಭಿ ಅವ್ರ ಮೇಲೆ ಯಾರು ಫೋಕಸ್ ಮಾಡ್ತಾ ಇಲ್ಲ. ಆಕ್ಚುಲಿ ಅಭಿ ಅವ್ರ ಹತ್ರನೇ ಹೈಯೆಸ್ಟ್ ಪಾಯಿಂಟ್ಸ್ ಇದ್ದಿದ್ದು. ಅಭಿ ಅವ್ರು ಸೀದಾ ಬೆಡ್ರೂಮ್ ಹೋದ್ರು. ಅವರು ಏನೋ ಟೀಮ್ ನ ಕಂಟೆಸ್ಟೆಂಟ್ಸ್ ಎಲ್ಲಾರು ಇದ್ರು. ಅವ್ರ ಟೀಮ್ ಕಂಟೆಸ್ಟೆಂಟ್ ಗಳೆಲ್ಲರೂ ಅವ್ರನ್ನ ಸೇವ್ ಮಾಡೋದಕ್ಕೆ ನಿಂತ್ಕೊಂಡಿದ್ರು. ಇವ್ರು ಅಭಿ ಅವ್ರು ಹೋಗಿ ಬೆಡ್ ಮೇಲೆ ಸೇಫ್ ಆಗಿ ಮಲ್ಕೊಂಡಿದ್ರು. ಅಂಡ್ ಈ ಕಡೆ ಏನು ಆಗ್ಲೇ ನಾನು ಸಾರಿ ಜಾನ್ವಿ ಅವ್ರ ಹೆಸರು ಮರ್ತೋದೆ, ಧನುಷ್ ಅವ್ರ ಟೀಮ್ ಅಲ್ಲಿ ಜಾನ್ವಿ ಅವರು ಯಾರೋ ಧನುಷ್ ಅವ್ರ ಟೀಮ್ ಅಲ್ಲಿ. ಅಂಡ್ ಈ ಕಡೆ ಏನು ಈ ಗಿಲ್ಲಿ ಮತ್ತೆ ರಘು ಅವ್ರ ಟೀಮ್ ಇದೆ, ಇವರು ಇವ್ರ ಮಧ್ಯೆ ಕಿತ್ತಾಡ್ತಾ ಇದಾರೆ. ಎಸ್ಪೆಷಲಿ ರಘು ಅವ್ರ ಅಂದ್ರೆ ತುಂಬಾ ತುಂಬಾ ಫಿಸಿಕಲ್ ಆಗ್ತಾ ಹೋಯ್ತು ಈ ಒಂದು ಗೇಮ್ ನಲ್ಲಿ ಅಂತ ನನಗೆ ಅನಿಸ್ತು. ಯಾವಾಗ ಬಿಗ್ ಬಾಸ್ ಮನೆ ಒಳಗಡೆ ಬಂದ್ರು, ಸಡನ್ ಆಗಿ ರಘು ಅವ್ರು ಬಂದು ಅಟ್ಯಾಕ್ ಮಾಡಿದ್ರೆ ಯಾವ್ದು ಧ್ರುವಂತ್ ಅವ್ರ ಮೇಲೆ. ಧ್ರುವಂತ್ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಕಾಯಿನ್ಸ್ ಕಿತ್ಕೊಳ್ಬೇಕಾದ್ರೆ ಚಂದ್ರಪ್ರಭಾ ಅವ್ರ ನೆತ್ತಿ ಸೈಡ್ ಬಿಸಾಕಿದ್ರು. ಇಲ್ಲಿ ಗಿಲ್ಲಿ ತಂಡದಲ್ಲಿ ಇದ್ದಂತ ಫೀಮೇಲ್ ಕಂಟೆಸ್ಟೆಂಟ್ ಗಳಾದಂತಹ ರಿಷಾ ಮತ್ತೆ ಕಾವ್ಯ ಅವ್ರನ್ನು ಸಹ ಸೈಡಿಗೆ ತಳ್ಬಿಟ್ರು. ಈ ಒಂದು ವಿಚಾರದಲ್ಲಿ ರಿಷಾ ಅವರು ಜೋರಾಗಿ ರಿಯಾಕ್ಟ್ ಆಗ್ಬಿಟ್ರು. ನೀವು ಫಿಸಿಕಲಿ ಸ್ಟ್ರಾಂಗ್ ಇದ್ದೀರಾ, ನಿಮ್ ನಿಮ್ ರೇಂಜ್ ಯಾರು ಸ್ಟ್ರಾಂಗ್ ಇಲ್ಲ ಅಂತ ನಿಮ್ಗೂ ಗೊತ್ತು ತಾನೆ, ನೀವ್ ಹೆಂಗೆಲ್ಲ ಮಾಡ್ಬೋದು ಅದು ಇದು ಅಂತ ಜೋರ್ ಜೋರಾಗೆಲ್ಲ ಕಿರ್ಚಾಡಿದ್ರು. ನಂತರ ಈ ಒಂದು ಸಂದರ್ಭದಲ್ಲಿ ಒಂದು ಫನ್ನಿ ಆಗಿರೋ ಇಂಟ್ರೆಸ್ಟ್ ಇನ್ಸಿಡೆಂಟ್ ಆಯ್ತು. ನಿಮ್ಗೆ ನಗು ಬಂತ ಏನೋ ನನಗೆ ಗೊತ್ತಿಲ್ಲ, ನಾನು ಲೈವ್ ನೋಡಿದಾಗಂತೂ ಸಿಕ್ಕಾಪಟ್ಟೆ ನಗು ಬಂತು ನನಗೆ. ಅದೇನಪ್ಪಾ ಅಂದ್ರೆ ರಘು ಅವರೇ ಹೋಗಿ ಅಟ್ಯಾಕ್ ಮಾಡಿ ರಘು ಅವ್ರು ಎಲ್ಲಾರನ್ನೂ ತಳ್ಳಾಕಿ ಎತ್ತಾಕಿ ಕಾಯಿನ್ಸ್ ಕಿತ್ಕೊಂಡ್ಬಿಟ್ಟು ರಘು ಅವ್ರು ಹೋಗಿ ಸಹ ಮಲ್ಕೊಂಡ್ಬಿಟ್ರು ಸುಸ್ತಾಗ್ಬಿಟ್ಟು. ಆಕ್ಚುಲಿ ಅದು ಲೈವ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಹೊತ್ತು ನಡೀತು. ರಘು ಅವ್ರನ್ನ ಮನೇಲಿ ಇದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಹೋಗ್ಬಿಟ್ಟು ಸಮಾಧಾನ ಮಾಡಿದ್ದಾಗ್ಲಿ, ಅವ್ರಿಗೆ ಏನೋ ಗ್ಲೂಕೋಸ್ ಕೊಟ್ಟಿದ್ದಾಗ್ಲಿ, ನೀರ್ ಕೊಟ್ಟಿದ್ದಾಗ್ಲಿ, ಮತ್ತೆ ಮನೇಲಿರೋ ಪಿಲ್ಲೋಸ್ ನ ಅವ್ರಿಗೆ ಗಾಳಿ ಬೀಸಿದಾಗ್ಲಿ ತುಂಬಾ ಹೊತ್ತು ನಡೀತು ಲೈವ್ ನಲ್ಲಿ. ಬಟ್ ಎಪಿಸೋಡ್ ನಲ್ಲಿ ಅಷ್ಟೊತ್ತು ತೋರಿಸ್ಲಿಲ್ಲ. ಫೈನಲಿ ಅವ್ರನ್ನ ಕನ್ಫೆಷನ್ ರೂಮ್ಗೆ ಕರೆದು ಸಹ ಬಿಗ್ ಬಾಸ್ ಅವ್ರು ಮಾತಾಡಿದ್ರು ಲೈವ್ ಅಲ್ಲಿ, ಅದನ್ನೆಲ್ಲ ತೋರಿಸ್ಲಿಲ್ಲ ಈ ಒಂದು ಎಪಿಸೋಡ್ ನಲ್ಲಿ. ನಂತರ ಆಕ್ಚುಲಿ ಲೈವ್ ಅಲ್ಲಿ ಮೈನ್ ಆಗಿ ಇನ್ನೊಂದು ಇನ್ಸಿಡೆಂಟ್ ನಡೀತಾ, ಆ ಒಂದು ಇನ್ಸಿಡೆಂಟ್ ನ ಇವರು ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡ್ಲಿಲ್ಲ. ಆಕ್ಚುಲಿ ಆ ಒಂದು ಇನ್ಸಿಡೆಂಟ್ ತುಂಬಾ ಅಂದ್ರೆ ತುಂಬಾ ಆ, ಏನು ಜನಗಳ ಅಟ್ರಾಕ್ಟ್ ಮಾಡುವಂತ ಇನ್ಸಿಡೆಂಟ್ ಏನಾಯ್ತು. ಏನಪ್ಪಾ ಅಂದ್ರೆ ಧನುಷ್ ಟೀಮ್ ಅವರು ಮತ್ತೆ ಗಿಲ್ಲಿ ಟೀಮ್ ಅವರು ಆಕ್ಚುಲಿ ರಿಷಾ ಅವರು ಹೋಗಿ ಒಪ್ಪಿಸ್ತಾರೆ ಯಾರನ್ನ, ರಘು ಅವ್ರನ್ನ ಮತ್ತೆ ಧನುಷ್ ಅವ್ರನ್ನ ನಾವು ಹೋಗಿ ಅಟ್ಯಾಕ್ ಮಾಡೋಣ ಅಭಿ ಅವ್ರ ಟೀಮ್ ಮೇಲೆ ಇಬ್ರು ಒಗ್ಗೂಡಿಬಿಟ್ಟು, ಆಗ ಅಭಿ ಅವ್ರ ಹತ್ರ ಇರುವಂತ ಪಾಯಿಂಟ್ಸ್ ನ ಕಿತ್ಕೋಬಹುದು ನಾವು, ಅಭಿ ಹತ್ರ ಜಾಸ್ತಿ ಪಾಯಿಂಟ್ಸ್ ಇದೆ ಅಂತ ಮಾತಾಡ್ತಾರೆ. ರಘು ಅವ್ರು ಕನ್ಫೆಷನ್ ರೂಮ್ಗೆ ಹೋಗಿರ್ತಾರೆ. ಸೊ ಧನುಷ್ ಅವರ ಜೊತೆಗೂಡ್ಬಿಟ್ಟು ಇವರು ಹೋಗ್ಬಿಟ್ಟು ಅಭಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಭಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ಬೇಕಾದ್ರೆ ಅಲ್ಲಿ ಒಬ್ಬೊಬ್ರು ಒಬ್ಬೊಬ್ಬರನ್ನ ಇಟ್ಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಚಂದ್ರಪ್ರಭಾ ಅವ್ರು ಮಾಳೋರ್ನ ಇಟ್ಕೊಂಡಿರ್ತಾರೆ. ಮಾಳೋರ್ ತಪ್ಪಿಸ್ಕೊ ಬಂದು ಅಲ್ಲಿ ಬೆಡ್ ಮೇಲೆ ಇದ್ದಂತಹ ಕಾವ್ಯವ್ರನ್ನ ಸೈಡ್ಗೆ ಎಳೆದು ಬಿಸಾಕ್ತಾರೆ. ಆ ಒಂದು ಸೀನ್ ಆಗಿರ್ಬೋದು, ಇವ್ರು ಅಟ್ಯಾಕ್ ಮಾಡಿ ಅಭಿ ಅವ್ರ ಹತ್ರ ಕಾಯಿನ್ಸ್ ಕಿತ್ಕೊಳಕ್ ಟ್ರೈ ಮಾಡಿದ್ದಾಗ್ಲಿ ಇರ್ಬೋದು, ಇದೆಲ್ಲ ಏನು ತೋರಿಸ್ತಾ ಇಲ್ಲ. ಅಂಡ್ ಈ ಒಂದು ಸಂದರ್ಭದಲ್ಲಿ ಕೇವಲ ಮಾಳು ಅವ್ರು ಕಾವ್ಯ ಅವ್ರ ಮೇಲೆ ಸೈಡ್ಗೆ ಎಳ್ದಾಕಿದ್ದಷ್ಟೇ ಅಲ್ಲ, ಕಾ ಏನು ಗಿಲ್ಲಿ ಅವ್ರದ್ದು ಸಹ ತುಂಬಾ ಫನ್ನಿ ಆಗಿರುವಂತ ಇನ್ಸಿಡೆಂಟ್ಸ್ ಇಲ್ಲ ಆಯ್ತು. ಅದೇನಪ್ಪಾ ಅಂದ್ರೆ ಇವ್ರು ರಕ್ಷಿತಾ ಶೆಟ್ಟಿ ಅವ್ರ ಕಾಲ್ ಹಿಡ್ಕೊಂಡು ಎಳ್ಕೊಂಡ್ ಬರ್ಬೇಕಾದ್ರೆ ಶೂ ಬಂದ್ಬಿಡ್ತೀವಿ ಇವ್ರು ಫೇಸ್ ಹತ್ರಕ್ಕೆ. ಇದೆಲ್ಲ ನಡೀತು ಲೈವ್ ನಲ್ಲಿ. ಬಟ್ ಯಾಕೋ ಇವ್ರು ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡ್ಲಿಲ್ಲ. ನಂತರ ಗೇಮು ಏನಾಯ್ತು ಅಂದ್ರೆ ಎರಡನೇ ರೌಂಡ್ ಸ್ಟಾರ್ಟ್ ಆಯ್ತು. ಎರಡನೇ ರೌಂಡ್ ನಲ್ಲಿ ಆ, ಏನು ಫೀಮೇಲ್ ಕಂಟೆಸ್ಟೆಂಟ್ಸ್ ಇದಾರೆ, ಆ ಫೀಮೇಲ್ ಕಂಟೆಸ್ಟೆಂಟ್ಸ್ ಬಂದ್ರು ಕಾಯಿನ್ಸ್ ಕಲೆಕ್ಟ್ ಮಾಡ್ಕೊಳಕ್ಕೆ. ಒಬ್ಬರ ಮೇಲೆ ಒಬ್ರು ಬಿದ್ದು ಏನು ಎಳ್ದಾಡ್ಕೊಂಡು ಕಿತ್ತಾಡ್ಕೊಂಡು ಹೆಂಗು ಫೀಮೇಲ್ ಕಂಟೆಸ್ಟೆಂಟ್ಸ್ ಸಹ ಪಾಯಿಂಟ್ಸ್ ನ ಕಲೆಕ್ಟ್ ಮಾಡಿದ್ರು. ಎರಡನೇ ರೌಂಡ್ ನಲ್ಲಿ ಏನು ಪಾಯಿಂಟ್ಸ್ ನ ಕಲೆಕ್ಟ್ ಮಾಡಿದ್ರು, ಧನುಷ್ ಟೀಮ್ ಅವರು ಮತ್ತೇನೆ ಆ, ಏನು ಅಭಿ ಅವ್ರ ಟೀಮ್ ಇದ್ದಾರೆ, ಬಾತ್ರೂಮ್ ಅಲ್ಲಿ ಹೋಗ್ಬಿಟ್ಟು ಕಾಯಿನ್ಸ್ ನ ಮಚ್ಚಿಡೋದಕ್ಕೆ ಪ್ರಯತ್ನ ಪಟ್ರು. ಗಿಲ್ಲಿ ಅವ್ರ ಟೀಮ್ ಬೆಡ್ರೂಮ್ಗೆ ಬಂದ್ರು. ಇಲ್ಲ ಆಕ್ಚುಲಿ ಏನಪ್ಪಾ ಅಂದ್ರೆ ಫಸ್ಟ್ನೇ ರೌಂಡ್ ಆದಾದ್ಮೇಲೆ ಧ್ರುವಂತರು ಮತ್ತೆ ಗಿಲ್ಲಿ ಅವರು ತಾವು ಏನು ಪಾಯಿಂಟ್ಸ್ ನ ಕಲೆಕ್ಟ್ ಮಾಡಿದ್ರು ಅದನ್ನ ಹೋಗಿ ಇಲ್ಲಿ ಬಾತ್ರೂಮ್ ಅಲ್ಲಿ ಮಚ್ಚಿಟ್ಟಿದ್ರು. ಈಗ ಬಾತ್ರೂಮ್ ಅಲ್ಲಿ ಹೋಗಿ ಏನು ಎರಡು ತ- ತಂಡಗಳು ಮಚ್ಚಿಟ್ಕೊಂಡಿರೋದ್ರಿಂದ ಎಲ್ಲಿ ನಮ್ ಪಾಯಿಂಟ್ಸ್ ಕತ್ಬಿಡ್ತಾರ ಅಂತ ತುಂಬಾ ಅಂದ್ರೆ ತುಂಬಾ ಫನ್ನಿ ಆಗಿರೋ ಕಾನ್ವರ್ಸೇಷನ್ ಸಹ ಲೈವ್ ಅಲ್ಲಿ ಆಯ್ತು. ಅದನ್ನ ಇದ್ರಲ್ಲಿ ಎಪಿಸೋಡ್ ಅಲ್ಲಿ ತೋರಿಸ್ಲಿಲ್ಲ. ನಂತರ ಆ, ಸುದಿ ಅವ್ರು ಬಂದ್ಬಿಟ್ಟು ಟಾಸ್ಕ್ ನ ರೂಲ್ಸ್ ನ ಎಕ್ಸ್ಪ್ಲೇನ್ ಮಾಡಿದ್ರು. ಯಾಕೆ ಅಂದ್ರೆ ಏನು ಟಾಸ್ಕ್ ನಡೀತು ಎರಡನೇ ರೌಂಡ್, ಆ ಒಂದು ಸಂದರ್ಭದಲ್ಲಿ ಕಾವ್ಯ ಅವರು ಇವ್ರಿಗೆ ಏನು ರಿಷಾ ಅವ್ರಿಗೆ ಇದು ಕಾಯಿನ್ಸ್ ಕೊಟ್ಟಿದ್ರು, ಅವ್ರು ಕಲೆಕ್ಟ್ ಮಾಡಿದಂತ ಕಾಯಿನ್ಸ್. ಸೊ ಅದ್ರ ಬಗ್ಗೆ ರೂಲ್ಸ್ ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ನೀವು ಈ ತರ ಕಾಯಿನ್ಸ್ ನ ಕೊಡೋ ಅವಶ್ಯಕತೆ ಇಲ್ಲ, ಕೊಡೋ ಹಂಗಿಲ್ಲ, ನೀವು ನೀವು ಕಲೆಕ್ಟ್ ಮಾಡಿರುವಂತ ಕಾಯಿನ್ಸ್ ನ ನೀವೇ ಇಟ್ಕೊಳ್ಬೇಕಾಯ್ತು, ನೀವ್ ಯಾಕೆ ಕೊಟ್ರಿ ಅಂದ್ಬಿಟ್ಟು ಹೇಳ್ತಾ ಇದ್ರು. ಅಂಡ್ ಅದಾದ್ಮೇಲೆ ಗಾರ್ಡನ್ಗೆ ಗೇಮ್ ಬಂತು. ಗಾರ್ಡನ್ ನಲ್ಲಿ ಆ ಗಿಲ್ಲಿ ಗಿಲ್ಲಿ ಅವ್ರ ಹತ್ರ ಏನು ಗಿಲ್ಲಿ ಅವ್ರ ಹೋಗ್ಬಿಟ್ಟು ರಘು ಅವ್ರ ಹತ್ರ ಮತ್ತೆ ಧನುಷ್ ಅವ್ರ ಹತ್ರ ಜೋಕ್ ಮಾಡ್ತಾ ಇದ್ರು. ಏನ್ ವಿಚಾರವಾಗಿ ಜೋಕ್ ಮಾಡ್ತಾ ಇದ್ರು ಅಂದ್ರೆ, ನಾವಿಬ್ರು ಒಂದಾಗ್ಬಿಟ್ಟು ದ ಏನು ಅಭಿ ಅವ್ರ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಹೇಳ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ರಘು ಅವ್ರು ಇತ್ಕೊಂಡು ಹೇಳ್ತಾರೆ, ಸರಿ ನಾವು ಅಟ್ಯಾಕ್ ಮಾಡೋಣ, ನಮಗೆ ಸೆವೆಂಟಿ ಪರ್ಸೆಂಟ್ ಕಾಯಿನ್ಸ್ ಕೊಡಿ, ನೀವು ತರ್ಟಿ ಪರ್ಸೆಂಟ್ ಕಾಯಿನ್ಸ್ ಕೊಡಿ, ಯಾಕಂದ್ರೆ ನಾವು ತುಂಬಾ ಸ್ಟ್ರಾಂಗ್ ಆಗಿದೀವಲ್ವಾ ಅಂತ ಹೇಳ್ತಾ ಇದ್ರು. ಅದಕ್ಕೆ ಗಿಲ್ಲಿ ಅವ್ರು ಇಲ್ಲ, ನಾನು ಸ್ಟ್ರಾಂಗ್ ಏನೇ, ಫುಲ್ ಸ್ಟ್ರಾಂಗು ನಾನು ಅಂತ ಹೇಳ್ತಾ ಇದ್ರು. ಅಂಡ್ ರಘು ಅವ್ರಿಗೆ ಜೋಕ್ ಮಾಡ್ತಾ ಇದ್ರೆ ಅವ್ರು ಗಿಲ್ಲಿ ಅವ್ರು ಏನಪ್ಪಾ ಅಂದ್ರೆ ಅದು ಆ ಆಕ್ಚುಲಿ ನನ್ಗೆ ನೀವು ಕಾಂಪಿಟೇಟರ್ ಎಲ್ಲ ಈಗ ತಾನೇ ಮಾತ್ರ ತಗೊಂಡ್ ಬಂದಿರೋ, ಸೈಡಲ್ಲಿ ಕೂತ್ಕೊಳ್ಳಿ ನೀವು, ನಾನು ಧನುಷ್ ಹತ್ರ ಹೋರಾಡ್ತೀನಿ ಅದು ಇದು ಅಂತ. ಇಲ್ಲ, ಆಕ್ಚುಲಿ ಗೇಮ್ ಸೀರಿಯಸ್ ಆಗಿ ನಡೀತಾ ಇದೆ. ಮನೆಯ ಮೊದಲನೇ ಕ್ಯಾಪ್ಟನ್ ಯಾರಾಗ್ಬೇಕು ಅಂತ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಕಿತ್ತಾಡಿ ಅಟ್ಯಾಕ್ ಮಾಡಿ ಪಾಪ ನೈಟ್ ಎಲ್ಲ ನಿದ್ದೆಗೆಟ್ಟು ಟಾಸ್ಕ್ ನೆಲ್ಲ ಆಡ್ತಾ ಇದಾರೆ. ಗಿಲ್ಲಿ ಅವ್ರು ಈ ಒಂದು ಟಾಸ್ಕ್ ನಲ್ಲೂ ಸಹ ತಮ್ಮ ಕಾಮಿಡಿ ಮಾಡ್ತಾನೆ ಇದಾರೆ. ಅವರ ಒಂದು ಕಾಮಿಡಿ ಅವ್ರಿಗೇನೆ ಬ್ಯಾಕ್ ಫೈರ್ ಆಯ್ತು ಅಂತ ನನಗನ್ನಿಸ್ತು ಇಲ್ಲಿ. ಯಾಕೆ ಅಂದ್ರೆ ಇವ್ರು ಕಲೆಕ್ಟ್ ಮಾಡಿದಂತ ಕಾಯಿನ್ಸ್ ಇವ್ರು ಕ್ಲೀನ್ ಆಗಿ ಮಚ್ಚಿಟ್ಕೊಂಡು ಇರ್ದಿರ ಅಲ್ಲಿ ಇವ್ರಿಗೆ ತೋರಿಸ್ತಾರೆ ಆಪೋಸಿಟ್ ಟೀಮ್ ಅವ್ರಿಗೆ, ನನ್ನ ಹತ್ರ ಇರೋದೆಲ್ಲಾನು ಹಂಡ್ರೆಡ್ಸು ಫಿಫ್ಟೀಸೇ ಇದೆ, ನಿಮ್ಮ ಹತ್ರ ಎಲ್ಲ ಟ್ವೆಂಟಿ ಟ್ವೆಂಟಿ ಕಲೆಕ್ಟ್ ಮಾಡಿದೀರಾ ನೀವು ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಇದ್ದವ್ರೇನೆ ಜೊತೆಯಲ್ಲಿ ರಘು ಅವರು ಅಟ್ಯಾಕ್ ಮಾಡ್ತಾರೆ, ಯಾರು ಗಿಲ್ಲಿ ಅವ್ರ ಮೇಲೆ ಹಿಡ್ಕೊಂಡ್ಬಿಡ್ತಾರೆ. ಅಂಡ್ ಧನುಷ್ ಅವರು ಮತ್ತೆ ಸ್ಪಂದನ್ ಅವರು ಕಾಯಿನ್ಸ್ ಕಿತ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಅಂಡ್ ಗಿಲ್ಲಿ ಅವ್ರ ಹತ್ರ ಪಾಯಿಂಟ್ಸ್ ಸಹ ಕಿತ್ಕೊಂಡ್ಬಿಡ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಏನು ಕಾಮಿಡಿ ಮಾಡೋದು ಅವಶ್ಯಕತೆ ಇದೆ, ಜನರು ನಗ್ಸೋದು ಅವಶ್ಯಕತೆ ಇದೆ, ಬಟ್ ಗೇಮ್ ನಲ್ಲೂ ಸಹ ನನ್ನ ಹತ್ರ ಇದೇ ಪಾಯಿಂಟ್ಸ್ ಇದೆ ನೋಡಿ ಅಂತ ತೆಗೆದು ತೋರ್ಸೋದಾಗ್ಲಿ ಅವಶ್ಯಕತೆ ಇರ್ಲಿಲ್ಲ. ಯಾಕೆ ಅಂದ್ರೆ ಈಗಾಗ್ಲೇ ಗಿಲ್ಲಿ ಅವ್ರ ಮೇಲೆ ಮನೆ ಒಳಗಡೆ ಅಟ್ಯಾಕ್ ಮಾಡಿದ್ರು, ಧ್ರುವಂತ್ ಅವ್ರ ಮೇಲೆ ಸಹ ಮನೆ ಒಳಗಡೆ ಅಟ್ಯಾಕ್ ಮಾಡಿದ್ರು ರಘು ಅವರು ಪಾಯಿಂಟ್ ಏನು ಕಾಯಿನ್ಸ್ ಕಿತ್ಕೊಳ್ಳೋಕೆ. ಕ್ಯಾಪ್ಟನ್ಸಿ ರೇಸ್ ನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗಿರೋದ್ರಿಂದ ಮನೆಯಲ್ಲಿರುವಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಈ ಒಂದು ಟಾಸ್ಕ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಇವ್ರು ಅಟ್ಯಾಕ್ ಮಾಡ್ತಾರೆ ಅಂತ ಇವ್ರಿಗೆ ಗೊತ್ತಿತ್ತು, ಆದ್ರೂನು ಇವ್ರು ಆತರ ಕಾಯಿನ್ಸ್ ತೋರೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತು. ಒಂದು ಕಾಮಿಡಿ ಮಾಡ್ಬೇಕು, ಕಾಮಿಡಿ ಮಾಡೋ ಒಂದು ಇದ್ರಲ್ಲಿ ಅವರೊಂದು ತಂಡದ ಅಥವಾ ಅವರದೇ ಗೇಮ್ ನ ಅವ್ರು ಹಾಳ್ ಮಾಡ್ಕೋಬಾರ್ದು ಅಂತ ನನಗನ್ನಿಸ್ತು. ಅಂಡ್ ಅಲ್ಲಿಂದ ಧ್ರುವಂತ್ ಅವ್ರು ಬಂದ್ ಸೇವ್ ಮಾಡೋಕ್ ಟ್ರೈ ಮಾಡಿದ್ರು, ಬಟ್ ಸೇವ್ ಮಾಡೋದಕ್ಕೆ ಆಗ್ಲಿಲ್ಲ, ಪಾಯಿಂಟ್ಸ್ ಕಿತ್ಕೊಂಡೇ ಕಿತ್ಕೊಂಡ್ರು. ಅದಾದ್ಮೇಲೆ ಮನೆ ಒಳಗಡೆ ಬಂದು ಧ್ರುವಂತ್ ಅವರು ಮತ್ತೆ ಕಾವ್ಯ ಅವರು ಸ್ವಲ್ಪ ಆ ಮಾತುಕತೆ ಆಯ್ತು, ಅಲ್ಲಿ ನೀವು ಯಾಕೆ ಬಂದು ಕಾಪಾಡ್ಲಿಲ್ಲ, ಗಿಲ್ಲಿ ಹತ್ರ ಇದ್ದಿದ್ ಪಾಯಿಂಟ್ಸ್ ನ ಕಿತ್ಕೊಂಡ್ರು ಅಂತ. ಅಲ್ಲಿ ಕಾವ್ಯ ಅವ್ರು ಏನು ರೀಸನ್ ಹೇಳಕ್ ಟ್ರೈ ಮಾಡಿದ್ರು, ನಮ್ಗೆ ಅದು ಟೆಲಿಕಾಸ್ಟ್ ಮಾಡ್ಲಿಲ್ಲ. ನಂತರ ಆಮೇಲೆ ನೈಟ್ ಆಯ್ತು, ನೈಟ್ ಅಲ್ಲಿ ಎಲ್ಲ ಜಾಗರಣೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಜಾಗರಣೆ ಮಾಡೋದಕ್ಕೆ ಏನಪ್ಪಾ ಅಂದ್ರೆ ರೀಸನ್ ಅಂದ್ರೆ ಪಾಯಿಂಟ್ಸ್ ಕದ್ಯಾನ ಅಂತ. ಇಲ್ಲಿ ಧನುಷ್ ಅವ್ರದ್ದು ನನಗೆ ಪಾಪ ಅನ್ ಪಾಪ ಅನ್ಸ್ಬಿಟ್ರು ಧನುಷ್ ಅವ್ರು. ಯಾಕೆ ಅಂದ್ರೆ ನೈಟ್ ಎಲ್ಲಾ ಜಾಗರಣೆ ಮಾಡಿ ಮನೆಯಲ್ಲಿರೋ ಮೂಲೆ ಮೂಲೆ ಹುಡುಕಿದ್ರು ಯಾರಾದ್ರೂ ಪಾಯಿಂಟ್ ಸಿಗುತ್ತೇನೋ, ನಮ್ಗೆ ಪಾಯಿಂಟ್ ಸಿಗುತ್ತೇನೋ ಅಂತ.
ಯಾವಾಗ ಬಂದು ಧನುಷ್ ಅವ್ರು ವಾಪಸ್ ಮಲ್ಕೊಂಡ್ರ, ವಾಪಸ್ ಮಲ್ಕೊಂಡಾಗ ರಕ್ಷಿತಾ ಶೆಟ್ಟಿ ಅವ್ರು ಸಿಂಪಲ್ ಆಗಿ ಈಸಿಯಾಗಿ ಎದ್ ಬಂದ್ರು. ಧನುಷ್ ಅವ್ರ ಇದ್ದಂತ ಪ- ಧನುಷ್ ಹತ್ರ ಇದ್ದಂತ ಪಾಯಿಂಟ್ಸ್ ನ ಕದ್ಬಿಟ್ಟು ಶಿಸ್ತಾಗಿ ಹೋಗಿ ಅವ್ರು ಮಚ್ಚಿಟ್ಕೊಂಡ್ರು. ಆಕ್ಚುಲಿ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಟೂ ಬ್ರಿಲಿಯಂಟ್ ಅನ್ಸಿದ್ರು ರಕ್ಷಿತಾ ಶೆಟ್ಟಿ ನನ್ಗೆ. ಯಾಕೆ ಅಂದ್ರೆ ನೀವು ಆಕ್ಚುಲಿ ನಿನ್ನೆ ಎಪಿಸೋಡ್ ನ ಲೈವ್ ಅಲ್ಲಿ ಏನಾದ್ರು ನೋಡಿದ್ರೆ ಮನೇಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಗಳಲ್ಲಿ ಫಸ್ಟ್ ಗೆ ಮಲಗಿದ್ ಯಾರಪ್ಪ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಅವರು. ಈ ಒಂದು ಕಾಯಿನ್ಸ್ ಕಲೆಕ್ಟ್ ಮಾಡುವಂತ ಟಾಸ್ಕ್ ಏನ್ ಹೇಳಿದ್ರು, ಬೇರೆ ವ್ಯಕ್ತಿಗಳ ಹತ್ರ ಕಿತ್ಕೊಳ್ಳೋ ಚಾನ್ಸಸ್ ಅಂತ ಇದೆ ಅಂತ ಯಾರು ಹೇಳಿ ಏನ್ ಹೇಳಿದ್ರು, ಈ ಒಂದು ಟಾಸ್ಕ್ ನಲ್ಲಿ ನೈಟ್ ಎಲ್ಲ ಎದ್ದಿರ್ತಾರೆ ಕಂಟೆಸ್ಟೆಂಟ್ ಗಳು, ಯಾರಾದ್ರೂ ಕಾಯಿನ್ಸ್ ಕಿತ್ಕೊಳ್ತಾರೆ ಅಂತ ಒಂದು ಎಲ್ಲರ ಹತ್ರನೂ ಒಂದು ಇನ್ಫಾರ್ಮೇಶನ್ ಇದ್ದೇ ಇರುತ್ತೆ. ಓಕೆ, ಎಲ್ಲರೂ ಎದ್ದೇ ಎದ್ದಿರ್ತಾರೆ, ಯಾಕಂದ್ರೆ ಕಾಯಿನ್ಸ್ ಕಿತ್ಕೊಂಡ್ಬಿಡ್ತಾರೆ ಅಂತ ಅವ್ರಿಗೊಂದು ಡೌಟ್ ಇರುತ್ತೆ ಅಂತ. ಈ ಒಂದು ಸಂದರ್ಭದಲ್ಲಿ ಮನೆ ಎಲ್ಲಾರು ಎದ್ದಿದ್ರು ಸಹ ಫಸ್ಟ್ ಎಲ್ಲರಿಗಿಂತ ಫಸ್ಟ್ ಮಲಗಿದ್ದು ರಕ್ಷಿತಾ ಶೆಟ್ಟಿ. ಯಾವಾಗ ಮನೆಯವರೆಲ್ಲರೂ ಎಚ್ಚರಿಕೆಯಿಂದ ಇದ್ದು ಜಾಗರಣೆ ಮಾಡಿ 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 ನಿದ್ದೆ ಒಂದು ಮೂಮೆಂಟ್ ಫುಲ್ ಹೈ ಲೆವೆಲ್ ಕಿತ್ಕೊಂಡ್ ಬಂದಿರುತ್ತೆ. ಆ ಒಂದು ಮೂಮೆಂಟ್ ಅಲ್ಲಿ ಹೋಗ್ಬಿಟ್ಟು ಸೈಲೆಂಟ್ ಆಗಿ ಧನುಷ್ ಅವ್ರ ಇದ್ರ ಹತ್ರ ಇದ್ದಂತ ಹೈಯೆಸ್ಟ್ ಪಾಯಿಂಟ್ಸ್ ಎಲ್ಲ ಕದ್ಬಿಟ್ರು ಈಸಿಯಾಗಿ. ಅಂಡ್ ಈ ಒಂದು ಏನು ರಕ್ಷಿತಾ ಶೆಟ್ಟಿ ಕದ್ರು ಪಾಯಿಂಟ್ಸ್, ಈ ಒಂದು ಪಾಯಿಂಟ್ಸ್ ಇಂದಾನೇ ಅಭಿಯವ್ರ ಟೀಮ್ ವಿನ್ ಆಗಿದ್ದು. ಈ ಒಂದು ಟಾಸ್ಕ್ ನಲ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿದ್ದು. ಏನು ರಕ್ಷ ಏನು ರಕ್ಷಿತಾ ಶೆಟ್ಟಿ ಪಾಯಿಂಟ್ಸ್ ಏನೋ ಹೈಯೆಸ್ಟ್ ಆಗಿದ್ದಿದ್ದು. ಲೈವ್ ನಲ್ಲೆಲ್ಲ ಇದೆಲ್ಲ ನಡೀತು. ಅಂಡ್ ಧನುಷ್ ಅವರಂತೂ ಪಾಪ ಬೆಳಗ್ಗೆ ಎದ್ಬಿಟ್ಟು ರಘು ಅವ್ರ ಹತ್ರ, ಅಣ್ಣ ನಾನು ಈಗ್ಲೇ ಅಣ್ಣ ಮಲಗಿದ್ದು, ನೈಟ್ ಎಲ್ಲ ಎದ್ದಿದ್ನ ಅಣ್ಣ, ಮನೆಯೆಲ್ಲ ಓಡಾಡಿದ್ನ ಅಣ್ಣ ಅಂತ ಹೇಳ್ತಾ ಇದ್ರು. ರಘು ಅವ್ರ ತರ ತುಂಬಾ ಫೀಲ್ ಆದ್ರು. ಆಮೇಲೆ ಹಾಲಲ್ಲಿ ಬಂದು ಇವಾಗ ನಮ್ಮ ಹತ್ರ ಪಾಯಿಂಟ್ಸ್ ಇದೆ, ನಾವು ಬೇರೆ ಟೀಮ್ ಮೇಲೆ ಅಟ್ಯಾಕ್ ಮಾಡ್ಲೇಬೇಕು ಅಂತ ಮಾತಾಡ್ತಾ ಇದ್ರು. ಅಂಡ್ ಬೆಳಗಾಯ್ತು. ಆಕ್ಚುಲಿ ರಘು ಅವರಿಗೆ ಮತ್ತೆ ಧನುಷ್ ಅವ್ರಿಗೆ ಡೌಟ್ ಯಾರ ಮೇಲೆ ಅಂದ್ರೆ ಗಿಲ್ಲಿ ಅವ್ರ ಮೇಲೆ ಇದೆ, ಗಿಲ್ಲಿ ಟೀಮ್ ಮೇಲೆ. ಗಿಲ್ಲಿ ಅಥವಾ ಚಂದ್ರಪ್ರಭು ಅವರೇ ಈ ಕೆಲಸ ಮಾಡಿರ್ತಾರೆ ಅಂತ. ಇನ್ನೊಂದು ಇದರಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ ಅಭಿಯವರು ಮತ್ತೆ ಧನುಷ್ ಅವ್ರ ಟೀಮ್, ಇವು ಎರಡು ಟೀಮ್ ಒಂದಾಗಿ ಆಡೋ ತರಾನೇ ಕಾಣಿಸ್ತಾ ಇತ್ತು ಎಪಿಸೋಡ್ ಫುಲ್. ಎಲ್ಲೇ ಆಗ್ಲಿ ಆ ಒಂದು ಲೈವ್ ನಲ್ಲಿ ಅಟ್ಯಾಕ್ ಆಗಿದ್ದನ್ನು ಒಂದು ಹೊರತುಪಡಿಸಿದ್ರೆ ಎಪಿಸೋಡ್ ನಲ್ಲಿ ಧನುಷ್ ಅವ್ರ ಟೀಮು ಅಭಿ ಅವ್ರ ಟೀಮ್ ಮೇಲೆ ಅಟ್ಯಾಕ್ ಮಾಡಿದ್ದೆಲ್ಲೂ ನಮ್ಗೆ ಕಾಣಿಸ್ತಾನೆ ಇಲ್ಲ. ಬರ್ರಿ ಗಿಲ್ಲಿ ಅವರು ಮತ್ತೆ ರ- ಧನುಷ್ ಅವ್ರ ಟೀಮ್ ಮೇಲೆ ಕಿತ್ತಾಡ್ಕೊಂಡಿದ್ರು ಕೊನೆವರ್ಗುನು. ಅಂಡ್ ಈ ಒಂದು ಸಂದರ್ಭದಲ್ಲಿ ಏನು ಬೆಡ್ರೂಮ್ ಅಲ್ಲಿ ಇದ್ದಂತಹ ಆ, ಧ್ರುವಂತ್ ಅವರು ಮತ್ತೆ ಚಂದ್ರಪ್ರಭು ಅವರು ಒಂದು ಪ್ಲಾನ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ ರಕ್ಷಿತಾ ಶೆಟ್ಟಿ ಹತ್ರ ಈಗಾಗ್ಲೇ ಹೈಯೆಸ್ಟ್ ಪಾಯಿಂಟ್ಸ್ ಇದೆ. ರಕ್ಷಿ ರಕ್ಷಿತಾ ಶೆಟ್ಟಿ ತಾನು ಮಚ್ಚಿಟ್ಟಂತ ಪಾಯಿಂಟ್ಸ್ ನ ಏನು ಬಾತ್ರೂಮ್ ತಗೊಂಡೋಗಿ ಅವ್ರೊಂದು ಬಟ್ಟೆಲಿ ಇಟ್ಕೊಂಡಿದ್ರು ಸಹ ಇವ್ರು ನೋಡಿದ್ರು. ಸೊ ರಕ್ಷಿತಾ ಶೆಟ್ಟಿನ ನೀವು ಕರೀರಿ, ನೀವು ಜೊತೆ ಚೆನ್ನಾಗಿದ್ದಾಳಲ್ಲ. ಸೊ ರಕ್ಷಿತಾ ಶೆಟ್ಟಿ ನಾರ್ಮಲ್ ಆಗಿ ಕರೆದಾಗ ಇಲ್ಲಿ ಹತ್ರ ಬಂದಿದ ತಕ್ಷಣ ನಾವು ಎಳ್ಕೊಂಡ್ಬಿಟ್ಟು ಬೆಡ್ರೂಮ್ ಒಳಗಡೆಗೆ ಪಾಯಿಂಟ್ಸ್ ಕಿತ್ಕೊಳ್ಳೋಣ ಅಂತ ಮಾತಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿನ ಕರೀತಾರೆ. ರಕ್ಷಿತಾ ಶೆಟ್ಟಿ ಬಾಗ್ಲವರೆಗೂ ಸಹ ಬರ್ತಾರೆ. ಧ್ರುವಂತರು ಕೈ ಹಿಡಿದು ಒಳಗಡೆ ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಜಸ್ಟ್ ಮಿಸ್. ಇನ್ ಕೇಸ್ ಏನಾದ್ರು ರಕ್ಷಿತಾ ಶೆಟ್ಟಿ ಒಳಗಡೆ ಹೋಗಿದ್ರೆ ಇನ್ನ ಅಂದ್ರೆ ಇನ್ನ ಇಂಟ್ರೆಸ್ಟಿಂಗ್ ಆಗಿರುವಂತ ಫುಟೇಜ್ ಸಿಗೋದು ಇವತ್ತಿನ ಎಪಿಸೋಡ್ ನಲ್ಲಿ. ಅಂಡ್ ಈ ಒಂದು ಸಂದರ್ಭದಲ್ಲಿ ರಿಷಾ ಅವ್ರು ಅಳ್ತಾ ಇದ್ರು. ಅಳ್ತಾ ಇದ್ದಿದ್ ರೀಸನ್ ಏನಪ್ಪಾ ಅಂತ ನಮ್ಗೆ ಅದ್ರಲ್ಲಿ ಗೊತ್ತಾಗ್ಲಿಲ್ಲ. ಅಂದ್ರೆ ಈ ಒಂದು ಎಪಿಸೋಡ್ ನಲ್ಲಿ ನಾನು ಒಂದು ವಿಚಾರದ ಬಗ್ಗೆ ಹೇಳೋದ್ ಮರೆತೆ ನಿಮ್ಗೆ. ಅದೇನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವರು ಅಭಿ ಅವರಿಗೆ ಒಂದು ಸಜೆಷನ್ ಕೊಡ್ತಾರೆ. ಅದೇನು ಅಂದ್ರೆ ನಿಮ್ಮ ಕಾಯಿನ್ಸ್ ಎತ್ಕೊಂಡೋಗಿ ಬೆಡ್ ನ ಹಿಂದೆ ಮಚ್ಚಿಡಿ ಅಂತ. ಸಂಚಾಲಕರಾಗಿ ಒಂದು ತಂಡಕ್ಕೆ ಫೇವರಿಸಮ್ ಮಾಡೋದು ಕರೆಕ್ಟ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಧ್ರುವಂತ ಅವ್ರ ಟೀಮ್ ಅವರು ಬೆಡ್ರೂಮ್ ಅಲ್ಲಿ ಇರ್ಬೇಕಾದ್ರೆ ಬೆಡ್ರೂಮ್ಗೆ ಊಟ ತಗೊಂಡು ಹೋಗೋಂಗಿಲ್ಲ ಅಂತ ಹೇಳ್ತಾರೆ. ಬಿಗ್ ಬಾಸ್ ಮನೇಲಿ ಎಲ್ಲಿ ಬೇ- ಊಟ ತಿನ್ಬೇಕು ಅನ್ನೋದು ರೂಲ್ ಬುಕ್ ಅಲ್ಲಿ ಇಲ್ವೇನೋ ಅನ್ನೋದು ನನ್ನ ಅಭಿಪ್ರಾಯ.
ಅಂಡ್ ನೈಟ್ ಇನ್ನೇನು ಎಪಿಸೋಡ್ ಮುಕ್ತಾಯವಾಗ್ಬೇಕಾದ್ರೆ ಅಭಿಯವರು ಮಲ್ಲಮ್ಮನವ್ರನ್ನ ಭುಜದ ಮೇಲೆ ಕೂರಿಸ್ಕೊಂಡು ದೇವರ ಮನೆ ಮೇಲೆ ಏನಾದ್ರು ಕಾಯಿನ್ಸ್ ನ ಮಚ್ಚಿಟ್ಟಿದಾರ ಅಂತ ಸಹ ನೋಡ್ತಾ ಇದ್ರು. ಇವತ್ತಿನ ಎಪಿಸೋಡ್ ನಲ್ಲಿ ನಮ್ಗೆ ಯಾರು ವಿನ್ ಆಗಿದ್ದು ಅಂತ ತೋರಿಸ್ತಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅವರು ಕದ್ದಂತ ಪಾಯಿಂಟ್ಸ್ ನಿಂದಾನೆ ಅಭಿ ಅವರ ಟೀಮ್ ವಿನ್ ಆಗಿದೆ. ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನ ಆಡೋದಕ್ಕೆ ಟೀಮ್ ಸೆಲೆಕ್ಟ್ ಆಗಿದ್ದಾರೆ. ಈ ಒಂದು ರಿವ್ಯೂದಲ್ಲಿ ಮುಂದಿನ ದಿನಗಳು ಇನ್ನ ಯಾವ ತರ ಎಕ್ಸ್ಪ್ಲೇನ್ ಮಾಡ್ಬೇಕು ನಾನಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಅಂಡ್ ನನ್ನ ಕಡೆಯಿಂದ ಏನ್ ಇಂಪ್ರೂವ್ಮೆಂಟ್ ಬೇಕು ಅಂತ ಸಹ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಕಡೆಯಿಂದ twenty four into seven live updates ಬರ್ತಾನೆ ಇರುತ್ತೆ. ಅಂಡ್ ಆದಷ್ಟು ನಿಮಗೆ ಇಷ್ಟ ಆಗುವ ತರ ನಾನು ಡ- ಮುಂದಿನ ದಿನಗಳಲ್ಲಿ ಏನು ಎಪಿಸೋಡ್ ನ ರಿವ್ಯೂ ಇದೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತೇನೆ, ಕ್ಲೀನ್ ಆಗಿರುವಂತ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೇನೆ ಅಂತ ಹೇಳ್ತಾ thank you, ಧನ್ಯವಾದಗಳು.